ತುಂಬಾ ವರ್ಷಗಳ ಹಿಂದೆನೆ Abhimanyu ನು ಸಹ ಕೇಳಿದ್ರಂತೆ ಬೇರೆ ರಾಜ್ಯದವರು. ಅಷ್ಟರ ಮಟ್ಟಿಗೆ Abhimanyu ಹೆಸರು ಎಲ್ಲಾ ಕಡೆ ಓಡಾಡ್ತಿತ್ತು. ಈಗ್ಲಿಂದ Abhimanyu ಫೇಮಸ್ ಅಲ್ಲ, ಸಾಕಷ್ಟು ವರ್ಷಗಳ ಹಿಂದೆನೆ Abhimanyu ಕೂಡ ಫೇಮಸ್. ಇತ್ತೀಚೆಗಷ್ಟೇ ಆನೆ ಮಾರಾಟ, ಆನೆ ಕೊಡುವುದರ ಬಗ್ಗೆ ನ್ಯೂಸ್ ಆರ್ಟಿಕಲ್ ಅನ್ನು ಕೂಡ ನೀವು ನೋಡಿರ್ತೀರಾ. Abhimanyu ಆ ಗಿಂತ ಬೇರೆ ಆನೆಗಳನ್ನ ಈಗ ಇತ್ತೀಚೆಗಷ್ಟೇ ಕೇಳಿರ್ತಾರೆ. ಭೀಮಾ ಆಗಿರ್ಬೋದು, ಆಮೇಲೆ ಮಾಸ್ತಿ ಎಂಬ ಆನೆ, ಗಣೇಶ ಎಂಬ ಒಂದು ಆನೆ. ಸೊ ಈ ರೀತಿ ಆನೆಗಳು ಮತ್ತಿಗೋಣಿಂದ ನಾಲ್ಕು ಆನೆ, ಮತ್ತೆ ಆ ದುಬಾರೆ ಕ್ಯಾಂಪಿಂದ ನಾಲ್ಕು ಆನೆ. ಸೊ ಈ ರೀತಿ ಟೋಟಲ್ ಒಂದು ಎಂಟು ಆನೆನ ಇತ್ತೀಚೆಗಷ್ಟೇ ಕೇಳಿರ್ತಾರೆ ನ್ಯೂಸ್ ಪೇಪರ್ ಮತ್ತೆ ಬೇರೆ ಬೇರೆ ಸುದ್ದಿ ಮಾಧ್ಯಮದಲ್ಲೂ ಕೂಡ ನೀವು ನೋಡಿರ್ತೀರಾ. ಆದ್ರೆ ತುಂಬಾ ವರ್ಷಗಳ ಹಿಂದೆನೆ Abhimanyu ನ ಕೇಳ್ಬಿಟ್ಟಿದ್ರಂತೆ. ಆನೆ ಕೊಡುವುದು ಎಲ್ಲವನ್ನೂ ಕೂಡ ಸಾಮಾನ್ಯವಾಗಿರುತ್ತೆ. ಇತ್ತೀಚೆಗಷ್ಟೇ ಅಂದ್ರೆ ಸುಮಾರು ಒಂದು ಐದಾರು ತಿಂಗಳ ಹಿಂದೆ ಅಷ್ಟೇ ಮಹಾರಾಷ್ಟ್ರಕ್ಕೆ ಒಂದು ಮೂರಾನೆನ ಕಳ್ಸಿಕೊಡ್ತಾರೆ. ಸೊ ಈ ರೀತಿ ಇರುತ್ತೆ. ಆದ್ರೆ ಈ ಬಾರಿ ಯಾವುದೇ ಆನೆನ ಕಳ್ಸಿಕೊಡ್ತಾ ಇಲ್ಲ. ತುಂಬಾ ವರ್ಷಗಳ ಹಿಂದೆ Abhimanyu ನು ಸಹ ಕೇಳಿದ್ರಂತೆ, ನಮ್ಮ ಒಂದು ರಾಜ್ಯಕ್ಕೆ ಕಳ್ಸ್ಕೊಡಿ. ಜೊತೆಗೆ ಆ ಮಂಗಳೂರು ಮೂಲದವರು ಕೂಡ ಕೇಳಿದ್ರಂತೆ, ನಮ್ಗೆ ಕೊಟ್ಬಿಡಿ Abhimanyu ನ ಅಂತ. ಸೊ ಅಷ್ಟರ ಮಟ್ಟಿಗೆ Abhimanyu ಗೆ ಬೇಡಿಕೆ ಇದೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಕೊಡೋದಿಲ್ಲ ಅಂತ ಅವತ್ತೇನೆ ಡಿಸೈಡ್ ಮಾಡ್ಬಿಡ್ತಾರೆ. ಹೀಗಾಗಿ ಇಲ್ಲೇ ಉಳಿಸ್ಕೊಂಡು ನಮ್ಮ ಒಂದು ಕರ್ನಾಟಕದಲ್ಲಿ ಕೆಲಸಗಳಿಗೆ ಬಳಸ್ಕೋತಾರೆ. ದಸರಾದಲ್ಲಿ ಯಾವಾಗೆಲ್ಲ ಭಾಗಿಯಾಗ್ತಿದ್ದಾನೆ ಅಂದ್ರೆ ಮುಂಚೆ ವಾದ್ಯ ಗಾಡಿಯನ್ನ ಎಳೆಯುವಂತ ಕೆಲಸವನ್ನ ಮಾಡ್ತಿದ್ದ. ಅಂದ್ರೆ ಸುಮಾರು ಒಂದು ಇಪ್ಪತ್ತೈದು ವರ್ಷದ ಮುಂಚೆ ಆ ತರ ಒಂದು ಕೆಲಸದಲ್ಲಿ ಭಾಗಿಯಾಗ್ತಿದ್ದ. ವಾದ್ಯಗಳ ಗಾಡಿ ಬರೋದು ಮುಂಚೆ ದಸರಾದಲ್ಲಿ, ದಸರಾ ಟೈಮ್ ನಲ್ಲಿ ಆ ಒಂದು ಗಾಡಿಯ ಒಂದು ಎಳೆಯುವಂತ ಕೆಲಸ Abhimanyu ಜವಾಬ್ದಾರಿಯಾಗಿತ್ತು. ತುಂಬಾ ಚೆನ್ನಾಗಿಯೂ ಕೂಡ ನಿಭಾಯಿಸ್ತಾ ಇದ್ದ. ಸದ್ಯಕ್ಕೆ ಈಗ ದಸರಾ ಅಂಬಾರಿಯನ್ನ ಹೊರುವಂತಹ ಜವಾಬ್ದಾರಿ ಸುಮಾರು ಒಂದು ಮೂರು ವರ್ಷದಿಂದ ದೊರಕಿದೆ. ಇದಕ್ಕೂ ಮುಂಚೆ ಅರ್ಜುನ ಹೊರುತ್ತಿದ್ದ. ಈಗ Abhimanyu ತನ್ನ ಒಂದು ಕೆಲಸವನ್ನ ನಿಭಾಯಿಸ್ತಾ ಇನ್ನ ಒಂದು ಎರಡು ವರ್ಷ ಆತ ಕೆಲಸ ಮಾಡುತ್ತಾನೆ ಅಷ್ಟೇ. ಇದ್ರ ಬಗ್ಗೆ ನೀವೇನಂತೀರಾ? Abhimanyu ಯಾವತ್ತಿದ್ರು ಕೂಡ ನಮ್ಮ ಒಂದು ಕನ್ನಡದ ಆಸ್ತಿ. ಸೊ ಇಲ್ಲಿ ಆತ ಯಾವಾಗ್ಲೂ ಕೂಡ ಇರ್ತಾನೆ. ಈಗಿನ ಮಾತಲ್ಲ ಇದು, ಸುಮಾರು ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದ ಹಿಂದೆ ಆ ಒಂದು ಮಾತನ್ನು ಕೂಡ ಕೇಳಿರ್ತಾರೆ ಬೇರೆಯವರು, ನಮ್ಗೆ ಕೊಡಿ ಅಂತ.